Good morning friends. ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾದ ಶಬ್ದಗಳನ್ನ ನಮಗೆ ತಿಳ್ಕೊಳ್ಬೇಕಾಗುತ್ತೆ. ಅದು ಕನ್ನಡದಲ್ಲಿರಬೇಕು ಮತ್ತು ಇಂಗ್ಲೀಷಲ್ಲಿ ಇರಬೇಕು, ಎಲ್ರಿಗೂ ಗೊತ್ತಿರಬೇಕು. ಅಂದರೆ ನಾವು ಈ ಜಗತ್ತಿನಲ್ಲಿ ಬದುಕಲು ಸರಳವಾಗುತ್ತದೆ, ಅಂದರೆ ಈಸಿ ಆಗುತ್ತೆ. ಈ ಹೊತ್ತಿನ ಮೊದಲನೇ word thirteen twenty one robbery, R O B B E R Y, robbery ಅಂದರೆ ದರೋಡೆ. Thirteen twenty two robber, R E sorry R O B B E R, robber ಅನ್ನಬೇಕು. ರಾಬರರ್ ಅಂದರೆ ದರೋಡೆಕಾರ ಅಂತ ಆಗುತ್ತೆ. Thirteen twenty three gang, G A N G gang ಅಂದರೆ ಗುಂಪು. Thirteen twenty four garland, G A R L A N D, garland ಅಂದರೆ ಹೂಮಾಲೆ. ಯಾವುದೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಅತಿಥಿಗಳಿಗೆ ನಾವು ಗಾರ್ಲ್ಯಾಂಡ್ ಹಾಕಬೇಕಾಗುತ್ತೆ. Thirteen twenty five cattle, C A T T L E, cattle ಅಂದರೆ ದನ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮತ್ತೆ ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.